ರಾಜ್ಯದಲ್ಲಿ ಜೀಕಾ ವೈರಸ್ಗೆ ಮೊದಲ ಬಲಿ. ಶಿವಮೊಗ್ಗದಲ್ಲಿ 73 ವರ್ಷದ ವೃದ್ಧ ಸಾವು. ಜನರ ವಿಶ್ವಾಸ ಕಳೆದುಕೊಂಡ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ, ನಟ ಚೇತನ್ ಆಗ್ರಹ. ಮಂಗಳೂರಿನಲ್ಲಿ ಹಿಂಸೆಗೆ ತಿರುಗಿದ ಕಾಂಗ್ರೆಸ್ನ ಪ್ರತಿಭಟನೆ, ಬಸ್ಗೆ ಕಲ್ಲು ತೂರಾಟ, ಮಹಿಳೆ ಕಣ್ಣಿಗೆ ಗಾಯ. ಬಾಗಲಕೋಟೆಯಲ್ಲಿ ಪ್ರತಿಭಟನೆ ವೇಳೆ ಅಂಧಾಭಿಮಾನ ಪ್ರದರ್ಶನ, ಬೆಂಕಿ ಹಚ್ಚಿಕೊಳ್ಳಲು ಸಿದ್ದು ಬೆಂಬಲಿಗನ ಯತ್ನ. ಮೂಡಾ ಹಗರಣ ಸಿಎಂಗೆ ತಾತ್ಕಾಲಿಕ ರಿಲೀಫ್, ಆಗಸ್ಟ್ 29ರವರೆಗೂ ವಿಚಾರಣೆ ಮುಂದೂಡುವಂತೆ ವಿಶೇಷ ನ್ಯಾಯಾಲಯಕ್ಕೆ ಹೈಕೋರ್ಟ್ ನಿರ್ದೇಶನ. ಮೂಡಾ ಹಗರಣ ಸುದ್ದಿಗೋಷ್ಠಿಯ ವೇಳೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಹೃದಯಾಘಾತದಿಂದ ಸಾವು. ಪ್ರಾಸಿಕ್ಯೂಷನ್ಗೆ ಅನುಮತಿ, ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ನಿಂದ ಪ್ರತಿಭಟನೆ, ರಾಜಭವನ ಮುತ್ತಿಗೆಗೆ ಯತ್ನ. ಕೋಲ್ಕತಾ ವೈದ್ಯೆ ಅತ್ಯಾಚಾರ ಕೊಲೆ ಪ್ರಕರಣ ಆರೋಪಿ ಸಂಜಯ್ ರಾಯ್ಗೆ ಮಾನಸಿಕ ಪರೀಕ್ಷೆ ಆರಂಭಿಸಿದ ಸಿಬಿಐ. ಇದೇ ಆಗಸ್ಟ್ 23ರಂದು ಉಕ್ರೇನ್ಗೆ ಪ್ರಧಾನಿ ಮೋದಿ ಭೇಟಿ. ಅಣ್ಣ ನೀನಿಲ್ಲದೆ ರಕ್ಷಾಬಂಧನ ನನ್ನ ಪಾಲಿಗೆ ಇಲ್ಲ, ನಟ ದರ್ಶನ್ ನೆನೆದು ಭಾವುಕರಾದ ನಟಿ ಸೋನಲ್ ಮಾಂಥೆರೋ.